Lip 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 lip
Bigg Boss ಮನೆಯಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಲು ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ದಾರೆ.
lip to lip
ಇದರಿಂದಾಗಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಂದ ಮುತ್ತಿನ ಸುರಿಮಳೆಯೇ ಆಗ್ತಾ ಇದೆ.
lip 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 lip
guarantee guarantee guarantee, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆಯಾಗಲು ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಇನ್ನು ಈ ಟಾಸ್ಕ್ ತುಂಬಾನೇ ವಿಭಿನ್ನವಾಗಿದೆ. ಇದರಿಂದಾಗಿ ಈಗ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳಿಂದ ಮುತ್ತಿನ ಸುರಿಮಳೆಯೇ ಆಗ್ತಾ ಇದೆ. ಹಾಗಿದ್ರೆ ಇದರ ಕಂಪ್ಲೀಟ್ ಡೀಟೇಲ್ಸ್ ಏನಿದೆ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಆಯ್ಕೆಯಾಗಲು ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಅದೇನೆಂದರೆ ಕೆಂಪು ಕಲರ್ ಲಿಪ್ಸ್ಟಿಕ್ ಅನ್ನ ತುಟಿಗೆ ಹಚ್ಚಿಕೊಂಡು ಬಳಿಕ ಅದನ್ನು ವೈಟ್ ಬೋರ್ಡ್ಗೆ ಕಿಸ್ ಕೊಡಬೇಕು. ವೈಟ್ ಬೋರ್ಡ್ಗೆ ಹೋಗಿ ಕಿಸ್ ಕೊಡಬೇಕು. ಹೀಗೆ ಯಾರು ಹೆಚ್ಚು ಕಿಸ್ಗಳನ್ನ ಕೊಡ್ತಾರೋ ಅವರೇ ವಿನ್ನರ್ ಆಗ್ತಾರೆ. ಅದಕ್ಕೆ ಟಾಸ್ಕ್ ಆಡಲು ಆಯ್ಕೆಯಾಗಿರುವ ಹನುಮಂತು, ಧನರಾಜ್, ಚೈತ್ರ ನಾ ಮುಂದು ನೀ ಮುಂದು ಎನ್ನುವಂತೆ ಓಡೋಡಿ ಹೋಗಿ ಬೋರ್ಡ್ಗೆ ಮುತ್ತುಗಳನ್ನ ಕೊಟ್ಟಿದ್ದಾರೆ. ಇನ್ನು ಕ್ಯಾಪ್ಟನ್ ಆಗಿರುವ ಭವ್ಯ ಅವರು ಈ ಟಾಸ್ಕ್ನ ಉಸ್ತುವಾರಿಯನ್ನ ವಹಿಸಿದ್ದಾರೆ. Trivikram ಚೈತ್ರ ಅವರ ಜೋಡಿಯಾಗಿ, ಗೌತಮಿ ಧನರಾಜ್ ಅವರ ಜೋಡಿಯಾಗಿ, ಮಂಜು ಅವರು hanumantha ಅವರ ಜೋಡಿಯಾಗಿ ಈ ಟಾಸ್ಕ್ ಅನ್ನ ಆಡಿದ್ದಾರೆ. ಈ ಮೂವರು ಕೋಲಿನಿಂದ ಲಿಪ್ಸ್ಟಿಕ್ ಅನ್ನು ಚೈತ್ರ, ಧನರಾಜ್ ಹಾಗೂ ಹನುಮಂತು ತುಟಿಗೆ ಹಚ್ಚಬೇಕು. ತಕ್ಷಣ ಈ ಮೂರು ಜನ ಓಡಿ ಹೋಗಿ ವೈಟ್ ಬೋರ್ಡ್ ಮೇಲೆ ಮುತ್ತು ಕೊಡಬೇಕು. ಯಾರು ಹೆಚ್ಚು ಮುತ್ತು ಕೊಡ್ತಾರೋ ಅವರೇ ಇದರಲ್ಲಿ ಗೆಲುವು ಸಾಧಿಸುವವರು ಅಂತ ಹೇಳ್ಬೋದು. ಇನ್ನು ಈ ವೇಳೆ ರಜತ್ ಅವರು ಎಲ್ಲರ ಕಾಲೆಳೆದು ಮಾತಾಡಿಸಿದ್ದಾರೆ. ಚೈತ್ರ ಬೋರ್ಡ್ಗೆ ಇಪ್ಪತ್ತೈದು ಕಿಸ್ಗಳನ್ನ ಕೊಟ್ಟಿದ್ದರಿಂದ ಇದೆಲ್ಲ ಟ್ಯಾಲೆಂಟ್ ಇದೆಯಾ ನಿನ್ನ ಹತ್ರ ಎಂದು ರಜತ್ ಕೇಳುತ್ತಿದ್ದಂತೆ ಚೈತ್ರ ಸೇರಿ ಎಲ್ಲರೂ ನಕ್ಕಿದ್ದಾರೆ. ಇದೇ ವೇಳೆ ಹನುಮಂತು ಕೂಡ ಕಿಸ್ ಕೊಡುವಾಗ ರಜತ್ ಹನುಮಂತು ತಂದೆ ತಾಯಿಯರನ್ನ ಚೆನ್ನಾಗಿ ಆಟ ಆಡಿಸಿದ್ದಾರೆ. ಬೋರ್ಡ್ ಬದಲು ಹುಡುಗಿ ಇದ್ದಿದ್ರೆ ಮಗ ಚೆನ್ನಾಗಿ ಕಿಸ್ ಕೊಡಲಿ ಎಂದು ಬೈಯದೆ ಸುಮ್ಮನೆ ಇರ್ತಿದ್ರ ಅಂತ ತಮಾಷೆ ಮಾಡಿದ್ದಾರೆ. ಇನ್ನು ಈ ವೇಳೆ ಟಾಸ್ಕ್ ಆಡುವಾಗ ಧನ್ರಾಜ್ಗೆ ರಜತ್ ಕರೆಕ್ಟ್ ಆಗಿ ಕಿಸ್ಗಳು ಬರುತ್ತಿಲ್ಲ ಎಂದು ಹೇಳಿದ್ದಾರೆ. ಇದಕ್ಕೆ ಸಖತ್ ಕಾಮಿಡಿಯಾಗಿ ಉತ್ತರ ಕೊಡೋ ಧನು, ಮೂರು ತಿಂಗಳು ಆಯ್ತಲ್ಲ, ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಪ್ರಾಕ್ಟೀಸ್ ತಪ್ಪೋಗಿದೆ ಅಂತ ಹೇಳಿದ್ದಾರೆ. ಇದಾದ್ಮೇಲೆ ಮುತ್ತು ಕೊಡೋದಿಲ್ವಾ ನನ್ಗೆ ನೀವು ಅಂತ ಧನ್ರಾಜ್ ಅವರು ಚೈತ್ರ ಅವರನ್ನ ಓಡಾಡಿಸಿಕೊಂಡು ಹೋಗಿದ್ದಾರೆ. ಇನ್ನು ಈ ವೇಳೆ ಧನ್ರಾಜ್ ಹಾಗೂ ಹನ್ ರಿಟೆಕ್ ಇನ್ನು ಈ ವೇಳೆ ಧನ್ರಾಜ್ ಹನುಮಂತನ ಹಿಡಿದು ಕಿಸ್ ಕೊಡಲು ಹೋಗಿ ತಬ್ಬಿಕೊಂಡಿದ್ದಾರೆ. ಕಿಸ್ ಕೊಡುವ ಟಾಸ್ಕ್ ನಲ್ಲಿ ರಜತ್ ಅವರು ಎಲ್ಲ ಸ್ಪರ್ಧಿಗಳನ್ನ ತಮಾಷೆ ಮಾಡಿದ್ದಾರೆ. ಚೈತ್ರ, ಧನು, ಹನುಮಂತು ಅವರ ತಂದೆ ತಾಯಿಯರಿಗೂ ಕೂಡ ರಜತ್ ಕಾಮಿಡಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಇವರಲ್ಲಿ ಯಾರು ಹೆಚ್ಚು ಮುತ್ತುಗಳನ್ನ ಕೊಟ್ಟು ಈ ಟಾಸ್ಕ್ ನ ವಿನ್ನರ್ ಆಗ್ತಾರೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ಕಾದು ನೋಡ್ಬೇಕು. ನೋಡಿದ್ರಿ ಅಲ್ಲ, ಹಳ್ಳಿ ಹೈದ hanumantha ಹೇಗೋ ಕಷ್ಟಪಟ್ಟು ಬೋರ್ಡ್ಗೆ ಮುತ್ತುಗಳನ್ನ ಕೊಟ್ರೆ, ಇನ್ನು ಧನ್ರಾಜ್ ಅವರು ಮೂರ್ ತಿಂಗಳಿಂದ ಪ್ರಾಕ್ಟೀಸ್ ತಪ್ಪೋಗಿದೆ ಅಂತ ಹೇಳಿ ಹೇಗೋ ಕಷ್ಟಪಟ್ಟು ಹೆಚ್ಚು ಮುತ್ತುಗಳನ್ನ ಕೊಟ್ಟಿದ್ದಾರೆ. ಇನ್ನು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳೋ ಚೈತ್ರ ಅವರು ಕೂಡ ಹೆಚ್ಚು ಮುತ್ತುಗಳನ್ನೇ ಕೊಟ್ಟಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಯಾರು ಹೆಚ್ಚು ಮುತ್ತು ಕೊಟ್ರು ಅನ್ನೋದು ಗೊತ್ತಾಗುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.